ಮಳೆಗಾಲ ಬಂತು, ಒಂದೆರಡು ಮಳೆ ಬಿದ್ದ ಕೂಡಲೇ ಇದ್ದ ತೋಡೆಲ್ಲ ತುಂಬಿ ಹರಿದು ರೋಡಲ್ಲೆಲ್ಲ ನೀರು. ಅದನ್ನು ನೋಡಿ ನೀವೆಲ್ಲ ವಾ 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 ಅಂತ ಬಾಯಿ ಬಡ್ಕೊಂಡದ್ದೇ ಬಂತು. ಆದರೆ ಅದು ತೋಡು ರೋಡು ಯಾಕೆ ತುಂಬಿ ಹರಿತದೆ ಅಂತ ಯಾವತ್ತಾದರೂ ಒಂದು ಯೋಚನೆ ಮಾಡಿದ್ದೀರಾ? ಇದರಲ್ಲಿ ನಮ್ಮ ಕಾಂಟ್ರಿಬ್ಯೂಷನ್ ಸಹ ಉಂಟು. ಹೇಗೆ ಅಂತ ಕೇಳ್ತೀರಾ? ನೋಡಿ ಇದು.
ಯಬಾ, ಅವಸ್ಥೆ ನೋಡಿ ಕರ್ಮದ್ದು.
ಕಾಣ್ತಾ ಉಂಟಾ? ಗಾಡಿಯಲ್ಲಿ ಹೋಗುವಾಗ, ನಡ್ಕೊಂಡು ಹೋಗುವಾಗ, ಟ್ರೈನಲ್ಲಿ ಹೋಗುವಾಗ ನೀವು ತಿಂದ ಚಿಪ್ಸಿದು ರ್ಯಾಪರು, ನೀವು ತಿಂದ ಚಾಕ್ಲೇಟ್ ಪೇಪರು, ಟಿಶ್ಯೂ ಪೇಪರು, ಕುಡ್ದ ನೀರಿನ ಬಾಟ್ಲಿ, ಜ್ಯೂಸಿನ ಬಾಟ್ಲಿ, ಕುಡಿಯುವುದು, ತಿನ್ನುದು, ಬಡ್ಕಂತ ಹೊರಗೆ ಬಿಸಾಡೋದು. ಆ ಬಿಸಾಡಿದ್ದು ಎಲ್ಲಿ ಹೋಗ್ತದಂತ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಸ್ವಲ್ಪ ಯೋಚನೆ ಮಾಡಿ. ನೀವು ಬಿಸಾಡಿದ್ದು ಅಲ್ಲೇ ಬಿದ್ದುಕೊಳ್ತದೆ. ಒಂದು ಮಳೆ ಬಂದ ಕೂಡಲೇ ನೀರಿನೊಟ್ಟಿಗೆ ಹೋಗಿ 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 ನೀರು ಹೋಗುವ ದಾರಿಗೆಲ್ಲ ಅಡ್ಡಾಗಿ ಮತ್ತೆ ನೀರೇ ಹೋಗದಾಗೆ ಆಗಿ ಅಲ್ಲಿಂದ ನೀರು ಜಾಸ್ತಿಯಾಗಿ ತುಂಬಿ ರೋಡಿಗೆ ಬರ್ತದೆ ಅಲ್ವಾ? ಯಾಕೆ ಹಾಗೆ ಮಾಡೋದು? ಹಾಗಾಗಿ ನೆಕ್ಸ್ಟ್ ನಾನು ದೇವರ ಹತ್ರ ಒಂದು ಘನಘೋರ ಪ್ರಾರ್ಥನೆ ಇಡಬೇಕಂತ ಎಣಿಸಿದ್ದೇನೆ. ಎಂತ ಪ್ರಾರ್ಥನೆ ಅಂದರೆ, ಸ್ವಾಮಿ ದೇವರೇ, ನೆಕ್ಸ್ಟ್ ನೀರು ತುಂಬಿ ಹರಿದ್ರೆ ಯಾರ್ಯಾರು ಯಾವ್ಯಾವ ಕಸ ಬಿಸಾಡಿದ್ದಾರೆ ಅವರವರ ಮನೆ ಬಾಗಿಲಿಗೆ ಹೋಗಿ ದಬಕ್ ದಬಕ್ ಅಂತ ಬೀಳಬೇಕು. ಮತ್ತೆ ಏನು ಬ್ಲಾಕ್ ಆಗ್ಲಿಕ್ಕೆ ಉಂಟಲ್ಲ, ಅದೆಲ್ಲ ಕಸ ಬಿಸಾಡಿದವರ ಮನೆ ಮುಂದೆಯೇ ಬ್ಲಾಕ್ ಆಗಬೇಕು. ನೆರೆ ಬಂದರೆ ಕಸ ಬಿಸಾಡಿದವರ ಮನೆ ಮುಂದೆಯೇ ನೆರೆ ಬರಬೇಕು. ಗೊತ್ತಾಯ್ತಲ್ಲ? ನಾವು ಎಷ್ಟು ನಿಯತ್ತಾಗಿ ಇರ್ತೇವೆ ಇಲ್ಲಿ, ನಮ್ಮ ಮನೆ ಬಾಗಿಲಿಗೆ ನೆರೆ ಬರುವಾಗ ಎಷ್ಟು ಸಿಟ್ಟು ಬರ್ತದೆ ಗೊತ್ತುಂಟಾ? ಹಾಗಾಗಿ ನನ್ನ ಪ್ರಾರ್ಥನೆ ಈ ಸರ್ತಿದ್ದು ದೇವರಿಗೆ ಮುಟ್ಲಿ ಅಂತ. ಪ್ಲೀಸ್ ದೇವರೇ, ಒಮ್ಮೆ ಕಣ್ಣು ತೆಗಿ.